SSLC ವಿದ್ಯಾರ್ಥಿಗಳಿಗೆ ರಾಜ್ಯ ಸರ್ಕಾರದಿಂದ ಶಾಕ್ ನೀಡಲಾಗಿದೆ. ಮುಂದಿನ ವರ್ಷದಿಂದ ಎಸ್ಎಸ್ಎಲ್ಸಿ ಗ್ರೇಸ್ ಮಾರ್ಕ್ಸ್ ರದ್ದು ಮಾಡಲಾಗಿದೆ. ಗ್ರೇಸ್ ಮಾರ್ಕ್ಸ್ ರದ್ದುಪಡಿಸುವಂತೆ CM Siddaramaiah ಸೂಚನೆಯನ್ನ ನೀಡಿದ್ದಾರೆ. SSLC ವಿದ್ಯಾರ್ಥಿಗಳಿಗೆ ರಾಜ್ಯ ಸರ್ಕಾರದಿಂದ ಇದೊಂದು ಶಾಕಿಂಗ್ ನ್ಯೂಸ್ ಅಂತ ಹೇಳ್ಬೋದು. ಮುಂದಿನ ವರ್ಷದಿಂದ ಎಸ್ಎಸ್ಎಲ್ಸಿ ಗ್ರೇಸ್ ಮಾರ್ಕ್ಸ್ ಏನಿತ್ತು ಅದನ್ನ ರದ್ದು ಮಾಡಲಾಗಿದೆ. ರದ್ದು ಮಾಡುವಂತೆ ಸಿಎಂ ಸೂಚನೆಯನ್ನ ನೀಡಿದ್ದಾರೆ. ಗ್ರೇಸ್ ಮಾರ್ಕ್ಸ್ ನಿಂದ ಮಕ್ಕಳ ಶಿಕ್ಷಣ ಮಟ್ಟದ ಮೇಲೆ ಪರಿಣಾಮ ಬೀರುತ್ತೆ. ಗ್ರೇಸ್ ಮಾರ್ಕ್ಸ್ ಕೊಟ್ರೆ ಮಕ್ಕಳು ಓದುವುದನ್ನ ಕಮ್ಮಿ ಮಾಡ್ತಾ ಇದ್ದಾರೆ. ಹಾಗಾಗಿ ಗ್ರೇಸ್ ಮಾರ್ಕ್ಸ್ ಹಿಂಪಡೆಯುವಂತೆ ಸಿಎಂ ಆರ್ಡರ್ ಮಾಡಿದ್ದಾರೆ. ಗ್ರೇಸ್ ಮಾರ್ಕ್ಸ್ ಇಂದ ಈ ಶಿಕ್ಷಣ ಮಟ್ಟ ಏನಿದೆ ಅಲ್ಲಿ ಸಮಸ್ಯೆ ಆಗ್ತಾ ಇದೆ. ಓದೋದ್ರ ಬಗ್ಗೆ ಮಕ್ಕಳು ಹಿನ್ನಡೆ ಆಗ್ತಾ ಇದೆ, ಓದೋದು ಕಮ್ಮಿ ಆಗ್ತಾ ಇದೆ. ಹಾಗಾಗಿ ಅದಕ್ಕೆ ಅವಕಾಶ ಮಾಡಿಕೊಡೋದು ಬೇಡ ಅಂತ ಈ ನಿರ್ಧಾರವನ್ನ ಮಾಡಲಾಗಿದೆ. ಇಲ್ಲಿವರೆಗೂ SSLC ವಿದ್ಯಾರ್ಥಿಗಳಿಗೆ ಗ್ರೇಸ್ ಮಾರ್ಕ್ಸ್ ಇರ್ತಿತ್ತು. ಏನೋ ಅಲ್ಪ ಸ್ವಲ್ಪದ್ರಲ್ಲಿ ಜಸ್ಟ್ ಪಾಸ್ ಆಗ್ತೀವಿ ಅಥವಾ ಬೇರೆ ತರದ ಸಮಸ್ಯೆ ಇದ್ದಾಗ ಈ ಗ್ರೇಸ್ ಮಾರ್ಕ್ಸ್ ಕೈ ಹಿಡಿತಿತ್ತು. ಆದ್ರೆ ಇನ್ಮೇಲೆ ಇದಿರೋದಿಲ್ಲ. SSLC ವಿದ್ಯಾರ್ಥಿಗಳಿಗೆ ಇದೊಂದು ಬೇಸರದ ವಿಚಾರನೆ. ಮುಂದಿನ ವರ್ಷದಿಂದ SSLC grace marks ಬೇಕು ಅಂತ ಅನ್ಕೊಂಡಿದ್ರೆ ಅದು ಸಿಗಲ್ಲ, ರದ್ದು ಮಾಡಿ ಅಂತ ಆದೇಶವನ್ನ ನೀಡಲಾಗಿದೆ. ಸೂಚನೆಯನ್ನ ನೀಡಿದ್ದಾರೆ ಸಿದ್ದರಾಮಯ್ಯನವರು. ಗ್ರೇಸ್ ಮಾರ್ಕ್ಸ್ ನಿಂದ ಮಕ್ಕಳ ಶಿಕ್ಷಣ ಮಟ್ಟದ ಮೇಲೆ ಪರಿಣಾಮ ಬೀರತ್ತೆ. ಗ್ರೇಸ್ ಮಾರ್ಕ್ಸ್ ಕೊಟ್ರೆ ಮಕ್ಕಳು ಓದೋದನ್ನ ಕಮ್ಮಿ ಮಾಡ್ತಾರೆ, ಹೇಗೂ ಗ್ರೇಸ್ ಮಾರ್ಕ್ಸ್ ಬರುತ್ತಲ್ಲ ಅಂತ ಯೋಚನೆಯಲ್ಲಿ ಓದೋದು ಕಡಿಮೆ ಮಾಡ್ತಾರೆ ಅಂತ ಈ ನಿರ್ಧಾರವನ್ನ ತೆಗೆದುಕೊಳ್ಳೋದಕ್ಕೆ ಮುಂದಾಗಲಾಗಿದೆ. ಹಾಗಾಗಿ ಗ್ರೇಸ್ ಮಾರ್ಕ್ಸ್ ಹಿಂಪಡೆಯುವಂತೆ ಸಿಎಂ ಆರ್ಡರ್ ಕೊಟ್ಟಿದ್ದಾರೆ.